ನಮಸ್ಕಾರ ವೀಕ್ಷಕರೇ, ವೈದಿಕ ಶಾಸ್ತ್ರ ಚಾನೆಲ್ ಮೂಲಕ ನಿಮ್ಮೊಂದಿಗೆ ಮತ್ತೊಮ್ಮೆ ಸಂಪರ್ಕ ಸಾಧಿಸುತ್ತಿರುವುದು ನನಗೆ ಅಪಾರ ಸಂತೋಷವನ್ನು ನೀಡುತ್ತಿದೆ. ಇಂದು ನಾವು ಮಾತನಾಡಲಿರುವ ವಿಷಯ ಮೇಷರಾಶಿಯವರಿಗೆ ಜನವರಿ ತಿಂಗಳ ಹದಿನಾರರಿಂದ ಜನವರಿ ಮೂವತ್ತೊಂದರವರೆಗಿನ ಅವಧಿಯಲ್ಲಿ ಎದುರಾಗುವ ಜ್ಯೋತಿಷ್ಯ ಭವಿಷ್ಯ, ಮಾನಸಿಕ ಸ್ಥಿತಿಗಳ ಬದಲಾವಣೆ, ಗ್ರಹಗತಿಗಳ ಪ್ರಭಾವ ಮತ್ತು ಜೀವನದ ವಿವಿಧ ಆಯಾಮಗಳಲ್ಲಿ ಸಂಭವಿಸಬಹುದಾದ ಪ್ರಮುಖ ಬೆಳವಣಿಗೆಗಳ ಕುರಿತು. ಕಳೆದ ಕೆಲವು ದಿನಗಳು ಅಥವಾ ಕಳೆದ ತಿಂಗಳ ಆರಂಭಿಕ ಅವಧಿಯಲ್ಲಿ ಅನೇಕ ಮೇಷರಾಶಿಯವರು ಅತಿಯಾದ ಮಾನಸಿಕ ಒತ್ತಡ, ನಿರೀಕ್ಷಿತ ಫಲಿತಾಂಶಗಳು ಸಿಗದ ಬೇಸರ, ಕುಟುಂಬ ಹಾಗೂ ಕೆಲಸದ ಜವಾಬ್ದಾರಿಗಳ ಭಾರದಿಂದ ಮನಸ್ಸಿನಲ್ಲಿ ಉಂಟಾದ ಅಶಾಂತಿಯನ್ನು ಅನುಭವಿಸಿದ್ದೀರಿ. ನೀವು ಹಾಕಿದ ಶ್ರಮಕ್ಕೆ ತಕ್ಕ ಪ್ರತಿಫಲ ತಕ್ಷಣ ಸಿಗದೇ ಹೋದ ಅನುಭವ ನಿಮ್ಮ ಆತ್ಮವಿಶ್ವಾಸವನ್ನು ಕೆಲಮಟ್ಟಿಗೆ ಕುಗ್ಗಿಸಿರಬಹುದು. ಕೆಲವರು ತಮ್ಮ ಸಾಮರ್ಥ್ಯದ ಮೇಲೆ ಸಂಶಯಪಡುವ ಹಂತಕ್ಕೂ ತಲುಪಿರಬಹುದು. ಆದರೆ ಈ ಅವಧಿಯಲ್ಲಿ ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟವೂ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಇನ್ನಷ್ಟು ಪ್ರೌಢ ಹಾಗೂ ಸ್ಥಿರ ವ್ಯಕ್ತಿತ್ವದವರನ್ನಾಗಿ ರೂಪಿಸುವ ಪಾಠಗಳಾಗಿವೆ ಎಂಬುದನ್ನು ಮನಗಂಡು ಮನಸ್ಸನ್ನು ದುರ್ಬಲಗೊಳಿಸಿಕೊಳ್ಳಬಾರದು. ಜನವರಿ ಹದಿನಾರರಿಂದ ಮೂವತ್ತೊಂದರವರೆಗಿನ ಈ ಹದಿನಾರು ದಿನಗಳ ಅವಧಿಯಲ್ಲಿ ಗ್ರಹಗಳ ಚಲನೆ ಮೇಷರಾಶಿಯ ಜೀವನದಲ್ಲಿ ನಿಧಾನವಾಗಿ ಆದರೆ ಸ್ಪಷ್ಟವಾಗಿ ಬದಲಾವಣೆಗಳನ್ನು ತರುವ ಶಕ್ತಿಯನ್ನು ಹೊಂದಿದೆ. ಶನಿಗ್ರಹವು ನಿಮ್ಮ ಲಾಭಸ್ಥಾನಕ್ಕೆ ಸಂಬಂಧಿಸಿದ ಪ್ರಭಾವವನ್ನು ನೀಡುತ್ತಿದ್ದು, ಶನಿ ಎಂದರೆ ಶಿಸ್ತು, ತಾಳ್ಮೆ ಮತ್ತು ಪರಿಶ್ರಮದ ಸಂಕೇತ. ಈ ಶನಿಯ ಪ್ರಭಾವದಿಂದಾಗಿ ನೀವು ಈ ಅವಧಿಯಲ್ಲಿ ಯಾವುದೇ ಕೆಲಸವನ್ನಾದರೂ ತಕ್ಷಣದ ಫಲಕ್ಕಾಗಿ ಮಾಡುವ ಬದಲು ದೀರ್ಘಕಾಲದಲ್ಲಿ ಅದು ನಿಮಗೆ ಯಾವ ರೀತಿಯ ಸ್ಥಿರತೆ ಮತ್ತು ಭದ್ರತೆ ನೀಡುತ್ತದೆ ಎಂಬ ದೃಷ್ಟಿಯಿಂದ ಯೋಚಿಸಲು ಪ್ರೇರೇಪಿತರಾಗುತ್ತೀರಿ. ಕೆಲವೊಮ್ಮೆ ಫಲ ತಡವಾಗಿ ಸಿಗಬಹುದು, ಆದರೆ ಸಿಕ್ಕ ಫಲ ದೀರ್ಘಕಾಲ ನಿಮ್ಮೊಂದಿಗೆ ಉಳಿಯುವ ಸಾಧ್ಯತೆ ಹೆಚ್ಚಿರುತ್ತದೆ. ಗುರುಗ್ರಹವು ನಿಮ್ಮ ಧರ್ಮ ಮತ್ತು ಭಾಗ್ಯ ಸಂಬಂಧಿತ ಸ್ಥಾನದಲ್ಲಿರುವುದರಿಂದ ನೀವು ಹಿಂದಿನ ದಿನಗಳಲ್ಲಿ ಮಾಡಿದ ಸತ್ಕರ್ಮಗಳು, ನಿಸ್ವಾರ್ಥ ಸೇವೆಗಳು ಮತ್ತು ಒಳ್ಳೆಯ ನಿರ್ಧಾರಗಳು ಈಗ ನಿಧಾನವಾಗಿ ಫಲ ನೀಡಲು ಆರಂಭಿಸುತ್ತವೆ. ಗುರು ಎಂದರೆ ಜ್ಞಾನ ಮತ್ತು ಮಾರ್ಗದರ್ಶನ. ಈ ಕಾರಣದಿಂದಾಗಿ ಹಿರಿಯರಿಂದ, ಗುರುಗಳಿಂದ ಅಥವಾ ಅನುಭವಿಗಳಿಂದ ನಿಮಗೆ ಸಿಗುವ ಮಾತುಗಳು ಮತ್ತು ಸಲಹೆಗಳು ಈ ಅವಧಿಯಲ್ಲಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಷ್ಟು ಪ್ರಭಾವಶಾಲಿಯಾಗಬಹುದು. ರಾಹು ಮತ್ತು ಕೇತುಗಳ ಚಲನೆಯು ಮನಸ್ಸಿನಲ್ಲಿ ಗೊಂದಲ ಮತ್ತು ಏಕಾಗ್ರತೆಯ ಕೊರತೆಯನ್ನು ಕೆಲ ದಿನಗಳಲ್ಲಿ ಹೆಚ್ಚಿಸಬಹುದು. ರಾಹು ಅಂದರೆ ಭ್ರಮೆ, ಅತಿಯಾದ ಆಸೆ ಮತ್ತು ತಾತ್ಕಾಲಿಕ ಆಕರ್ಷಣೆಗಳ ಸಂಕೇತ. ಕೇತು ಅಂದರೆ ವೈರಾಗ್ಯ, ಆತ್ಮಪರಿಶೀಲನೆ ಮತ್ತು ಒಳಗಿನ ಶಾಂತಿಯ ಹುಡುಕಾಟ.
ಈ ಎರಡು ಗ್ರಹಗಳ ಸಂಯುಕ್ತ ಪ್ರಭಾವದಿಂದಾಗಿ ನೀವು ಕೆಲ ಸಮಯದಲ್ಲಿ ಒಂದು ವಿಷಯದ ಬಗ್ಗೆ ಅತಿಯಾದ ಉತ್ಸಾಹ ತೋರಿಸಬಹುದು, ಅದೇ ವಿಷಯ ಇನ್ನೊಂದು ಸಮಯದಲ್ಲಿ ನಿಮಗೆ ನಿರರ್ಥಕವಾಗಿದೆ ಎಂದು ಅನಿಸಬಹುದು. ಈ ಮನೋಸ್ಥಿತಿಯನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಮಂಗಳಗ್ರಹವು ನಿಮ್ಮ ರಾಶಿಯ ಅಧಿಪತಿಯಾಗಿರುವುದರಿಂದ ಅದರ ಚಲನೆ ಅತ್ಯಂತ ಪ್ರಮುಖವಾಗಿದೆ. ಮಂಗಳನ ಶಕ್ತಿ ಹೆಚ್ಚಿರುವ ದಿನಗಳಲ್ಲಿ ನಿಮ್ಮಲ್ಲಿ ಧೈರ್ಯ, ತೀರ್ಮಾನಶಕ್ತಿ, ಸ್ಪರ್ಧಾತ್ಮಕ ಮನೋಭಾವ ಮತ್ತು ಕಾರ್ಯಚಟುವಟಿಕೆ ಹೆಚ್ಚಾಗುತ್ತದೆ. ಆದರೆ ಅದೇ ಸಮಯದಲ್ಲಿ ಅತಿಯಾದ ಕೋಪ, ಆತುರ ಮತ್ತು ತುರ್ತು ನಿರ್ಧಾರಗಳು ನಿಮ್ಮ ಕೈಯಲ್ಲಿರುವ ಉತ್ತಮ ಅವಕಾಶಗಳನ್ನು ಹಾನಿಗೊಳಿಸಬಹುದಾದ ಕಾರಣ ಸ್ವಲ್ಪ ಸಂಯಮ ಅಗತ್ಯ. ಈ ಅವಧಿಯ ಮೊದಲ ವಾರದಲ್ಲಿ, ಅಂದರೆ ಜನವರಿ ಹದಿನಾರರಿಂದ ಇಪ್ಪತ್ಮೂರರವರೆಗೆ, ನಿಮ್ಮ ಜೀವನದಲ್ಲಿ ಶಕ್ತಿ ಸ್ವಲ್ಪ ಅಸ್ಥಿರವಾಗಿರಬಹುದು. ಒಂದೆಡೆ ಹೊಸ ಅವಕಾಶಗಳ ಸುಳಿವು ಕಾಣಿಸಿಕೊಂಡರೂ ಇನ್ನೊಂದೆಡೆ ಹಳೆಯ ಬಾಕಿ ಕೆಲಸಗಳು, ಮುಂದೂಡಲ್ಪಟ್ಟ ಜವಾಬ್ದಾರಿಗಳು ಮತ್ತು ಪೂರ್ಣಗೊಳಿಸದ ನಿರ್ಧಾರಗಳು ನಿಮ್ಮನ್ನು ಮಾನಸಿಕವಾಗಿ ಕಾಡಬಹುದು. ಈ ಸಮಯದಲ್ಲಿ ನೀವು ಮಾಡಬೇಕಾದ ಮುಖ್ಯ ಕೆಲಸ ಎಂದರೆ ಎಲ್ಲವನ್ನೂ ಒಂದೇ ಸಮಯದಲ್ಲಿ ಮುಗಿಸಲು ಯತ್ನಿಸದೆ ನಿಮ್ಮ ಆದ್ಯತೆಗಳನ್ನು ಸ್ಪಷ್ಟವಾಗಿ ನಿರ್ಧರಿಸುವುದು. ಹಣಕಾಸಿನ ವಿಷಯದಲ್ಲಿ ಮೊದಲ ವಾರದಲ್ಲಿ ಆದಾಯ ಸ್ಥಿರವಾಗಿದ್ದರೂ ಹಠಾತ್ ಖರ್ಚುಗಳು ನಿಮ್ಮ ಯೋಜನೆಯನ್ನು ಸ್ವಲ್ಪ ಅಸ್ತವ್ಯಸ್ತಗೊಳಿಸಬಹುದು. ವಿಶೇಷವಾಗಿ ಮನೆಗೆ ಸಂಬಂಧಿಸಿದ ಖರ್ಚುಗಳು, ವಾಹನದ ದುರಸ್ತಿ, ವಿದ್ಯುತ್ ಅಥವಾ ನೀರು ಸಂಬಂಧಿತ ಸಮಸ್ಯೆಗಳ ಪರಿಹಾರಕ್ಕೆ ಹಣ ಖರ್ಚಾಗುವ ಸಾಧ್ಯತೆ ಇದೆ. ಸಾಲ ಅಥವಾ ಬಾಕಿ ಹಣದ ವಿಷಯದಲ್ಲಿ ತಕ್ಷಣದ ಒತ್ತಡ ಕಾಣಿಸದಿದ್ದರೂ ಹಳೆಯ ಬಾಕಿಗಳನ್ನು ಹಂತ ಹಂತವಾಗಿ ಪಾವತಿಸುವ ಬಗ್ಗೆ ಗಂಭೀರವಾಗಿ ಯೋಚಿಸಲು ಇದು ಸರಿಯಾದ ಸಮಯವಾಗಿದೆ. ಎರಡನೇ ವಾರದಲ್ಲಿ, ಅಂದರೆ ಜನವರಿ ಇಪ್ಪತ್ನಾಲ್ಕು ಇಂದ ಮೂವತ್ತೊಂದರವರೆಗೆ, ನಿಮ್ಮ ಶಕ್ತಿ ಹೆಚ್ಚು ಸಮತೋಲನವಾಗುತ್ತದೆ. ಈ ಸಮಯದಲ್ಲಿ ಗ್ರಹಗಳ ಅನುಕೂಲಕ ಪ್ರಭಾವದಿಂದಾಗಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಹೆಚ್ಚು ಸ್ಪಷ್ಟ, ಯುಕ್ತಿಪೂರ್ಣ ಮತ್ತು ದೃಢವಾಗಿರುತ್ತವೆ. ಉದ್ಯೋಗದಲ್ಲಿರುವ ಮೇಷರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು. ಕೆಲವರಿಗೆ ವರ್ಗಾವಣೆ, ವಿಭಾಗ ಬದಲಾವಣೆ ಅಥವಾ ಹೊಸ ಹುದ್ದೆಯ ಜವಾಬ್ದಾರಿ ನೀಡುವ ಸೂಚನೆ ಕೂಡ ಕಾಣಿಸಬಹುದು. ಇದು ಮೊದಲಿಗೆ ಗೊಂದಲ ಮತ್ತು ಆತಂಕವನ್ನುಂಟು ಮಾಡಿದರೂ ದೀರ್ಘಾವಧಿಯಲ್ಲಿ ನಿಮ್ಮ ವೃತ್ತಿಜೀವನಕ್ಕೆ ಸ್ಥಿರತೆ ಮತ್ತು ಗೌರವವನ್ನು ತರುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೊಸ ಅವಕಾಶಗಳ ಬಗ್ಗೆ ಮಾಹಿತಿ ಸಿಗಬಹುದು, ಆದರೆ ಯಾವುದೇ ಒಪ್ಪಂದ ಅಥವಾ ಬದಲಾವಣೆಗೆ ಮುನ್ನ ಸಂಪೂರ್ಣ ವಿಚಾರಣೆ ಮಾಡುವುದು ಮತ್ತು ನಂಬಿಗಸ್ಥ ವ್ಯಕ್ತಿಗಳ ಸಲಹೆ ಪಡೆಯುವುದು ಅತ್ಯವಶ್ಯ. ವ್ಯಾಪಾರ ಮತ್ತು ಸ್ವಂತ ಉದ್ಯಮದಲ್ಲಿರುವ ಮೇಷರಾಶಿಯವರಿಗೆ ಈ ಹದಿನಾರು ದಿನಗಳ ಅವಧಿ ಮಿಶ್ರಫಲ ನೀಡುವಂತಿದೆ. ಮೊದಲ ವಾರದಲ್ಲಿ ಗ್ರಾಹಕರ ಸಂಖ್ಯೆ ಸ್ಥಿರವಾಗಿದ್ದರೂ ಲಾಭದಲ್ಲಿ ನಿರೀಕ್ಷಿತ ಏರಿಕೆ ಕಾಣಿಸದಿರುವುದು ನಿಮಗೆ ಸ್ವಲ್ಪ ನಿರಾಸೆ ಉಂಟುಮಾಡಬಹುದು. ಆದರೆ ಧೈರ್ಯ ಕಳೆದುಕೊಳ್ಳಬೇಡಿ. ಎರಡನೇ ವಾರದಲ್ಲಿ ಹೊಸ ಒಪ್ಪಂದಗಳು, ಹೊಸ ಸಂಪರ್ಕಗಳು ಮತ್ತು ಹಳೆಯ ಗ್ರಾಹಕರಿಂದ ಮತ್ತೆ ಕೆಲಸ ಸಿಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಈ ಅವಧಿಯಲ್ಲಿ ಮಾತುಕತೆ ಮತ್ತು ನಂಬಿಕೆಗೆ ಹೆಚ್ಚಿನ ಮಹತ್ವವಿದೆ.
ಹೂಡಿಕೆಯ ವಿಷಯದಲ್ಲಿ ಈ ಸಮಯದಲ್ಲಿ ಅತಿಯಾದ ಅಪಾಯ ತೆಗೆದುಕೊಳ್ಳಬಾರದು. ವಿಶೇಷವಾಗಿ ಜನವರಿ ಹತ್ತೊಂಬತ್ತು, ಇಪ್ಪತ್ತೆರಡು ಮತ್ತು ಇಪ್ಪತ್ತೇಳು ದಿನಗಳಲ್ಲಿ ದೊಡ್ಡ ಹಣಕಾಸು ನಿರ್ಧಾರಗಳನ್ನು ಮುಂದೂಡುವುದು ಒಳ್ಳೆಯದು. ನಿಧಾನ ಮತ್ತು ಸ್ಥಿರ ಹೂಡಿಕೆಗಳು ಮಾತ್ರ ದೀರ್ಘಕಾಲ ಲಾಭ ನೀಡುತ್ತವೆ ಎಂಬುದನ್ನು ಮರೆಯಬಾರದು. ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ಈ ಅವಧಿ ಸಂವೇದನಾಶೀಲವಾಗಿದೆ. ವಿವಾಹಿತ ಮೇಷರಾಶಿಯವರು ಸಂಗಾತಿಯೊಂದಿಗೆ ಸಂವಹನದ ಮೇಲೆ ಹೆಚ್ಚು ಗಮನ ಕೊಡಬೇಕು. ನಿಮ್ಮ ಮನಸ್ಸಿನಲ್ಲಿ ಇರುವ ವಿಷಯಗಳನ್ನು ಮರೆಮಾಡದೆ, ಆದರೆ ಶಾಂತವಾಗಿ ಮತ್ತು ಗೌರವದೊಂದಿಗೆ ಮಾತನಾಡುವುದು ಸಂಬಂಧವನ್ನು ಬಲಪಡಿಸುತ್ತದೆ. ಸಣ್ಣ ಮಾತುಕತೆಗಳು ದೊಡ್ಡ ತಪ್ಪು ಅರ್ಥಗಳಿಗೆ ಕಾರಣವಾಗದಂತೆ ಎಚ್ಚರಿಕೆ ವಹಿಸಬೇಕು. ಅವಿವಾಹಿತರಿಗೆ ಹೊಸ ಪರಿಚಯಗಳು ಆಗುವ ಸಾಧ್ಯತೆಯಿದೆ, ಆದರೆ ಅವುಗಳನ್ನು ತಕ್ಷಣವೇ ಭವಿಷ್ಯದ ನಿರ್ಧಾರಗಳೊಂದಿಗೆ ಜೋಡಿಸುವ ಮೊದಲು ಸಮಯ ತೆಗೆದುಕೊಳ್ಳುವುದು ಒಳ್ಳೆಯದು. ಕುಟುಂಬ ಜೀವನದಲ್ಲಿ ಹಿರಿಯರ ಆರೋಗ್ಯ, ಮಕ್ಕಳ ಶಿಕ್ಷಣ ಅಥವಾ ಕುಟುಂಬದ ಜವಾಬ್ದಾರಿಗಳು ನಿಮ್ಮ ಗಮನವನ್ನು ಹೆಚ್ಚು ಸೆಳೆಯಬಹುದು. ಈ ಸಮಯದಲ್ಲಿ ತಾಳ್ಮೆ ಮತ್ತು ಸಹಾನುಭೂತಿ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಯಾಗುತ್ತದೆ. ಮಹಿಳೆಯರಿಗಾಗಿ ಈ ಅವಧಿ ವಿಶೇಷವಾಗಿ ಗಮನಾರ್ಹ. ಗೃಹಿಣಿಯರಿಗೆ ಮನೆಯೊಳಗಿನ ಜವಾಬ್ದಾರಿಗಳು ಹೆಚ್ಚಾಗಬಹುದು, ಆದರೆ ಕುಟುಂಬದ ಸದಸ್ಯರಿಂದ ಸಹಕಾರ ಮತ್ತು ಬೆಂಬಲವೂ ದೊರೆಯುತ್ತದೆ. ಉದ್ಯೋಗಸ್ಥ ಮಹಿಳೆಯರು ಕೆಲಸ ಮತ್ತು ಕುಟುಂಬದ ನಡುವಿನ ಸಮತೋಲನ ಸಾಧಿಸಲು ಸ್ವಲ್ಪ ಹೆಚ್ಚು ಶ್ರಮಿಸಬೇಕಾಗುತ್ತದೆ, ಆದರೆ ಅವರ ಪರಿಶ್ರಮವನ್ನು ಮೇಲಾಧಿಕಾರಿಗಳು ಗಮನಿಸುವ ಸಾಧ್ಯತೆ ಇದೆ. ವಿದ್ಯಾರ್ಥಿನಿಯರಿಗೆ ಓದಿನ ಏಕಾಗ್ರತೆ ಮೊದಲ ವಾರದಲ್ಲಿ ಸ್ವಲ್ಪ ಕಡಿಮೆಯಾಗಬಹುದು, ಆದರೆ ಎರಡನೇ ವಾರದಲ್ಲಿ ಮನಸ್ಸು ಹೆಚ್ಚು ಸ್ಥಿರವಾಗಿ ಕಲಿಕೆಯ ಫಲಿತಾಂಶಗಳು ಉತ್ತಮವಾಗುವ ಸಾಧ್ಯತೆ ಇದೆ. ಆರೋಗ್ಯದ ವಿಷಯದಲ್ಲಿ ಮೊದಲ ವಾರದಲ್ಲಿ ದೇಹದ ದಣಿವು, ತಲೆನೋವು, ಕಣ್ಣಿನ ಒತ್ತಡ ಅಥವಾ ನಿದ್ರೆಯ ಕೊರತೆ ಕಾಣಿಸಬಹುದು. ಎರಡನೇ ವಾರದಲ್ಲಿ ಆರೋಗ್ಯದಲ್ಲಿ ಕ್ರಮೇಣ ಸುಧಾರಣೆ ಕಂಡುಬರುತ್ತದೆ, ಆದರೂ ಆಹಾರ ಮತ್ತು ವಿಶ್ರಾಂತಿಯನ್ನು ನಿರ್ಲಕ್ಷಿಸಬಾರದು. ವಿದೇಶ ಪ್ರಯಾಣ ಅಥವಾ ದೂರ ಪ್ರಯಾಣದ ಯೋಗ ಈ ಅವಧಿಯಲ್ಲಿ ನಿಧಾನವಾಗಿ ರೂಪುಗೊಳ್ಳುತ್ತದೆ. ತಕ್ಷಣದ ಪ್ರಯಾಣದಕ್ಕಿಂತಲೂ ಮುಂದಿನ ತಿಂಗಳುಗಳಿಗೆ ಸಂಬಂಧಿಸಿದ ಯೋಜನೆಗಳು ಮತ್ತು ಚರ್ಚೆಗಳು ಆರಂಭವಾಗುವ ಸಾಧ್ಯತೆ ಹೆಚ್ಚು. ಸರ್ಕಾರಿ ಕೆಲಸಗಳು, ದಾಖಲೆ ಸಂಬಂಧಿತ ವಿಷಯಗಳಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ಕೆಲವೊಮ್ಮೆ ಒಂದು ಸಣ್ಣ ತಪ್ಪು ಅಥವಾ ಅಪೂರ್ಣ ದಾಖಲೆ ಕೆಲಸವನ್ನು ತಡೆಹಿಡಿಯುವ ಸಾಧ್ಯತೆ ಇರುವುದರಿಂದ ಎಲ್ಲವನ್ನೂ ಎರಡು ಬಾರಿ ಪರಿಶೀಲಿಸುವುದು ಉತ್ತಮ. ಆದರೂ ಧೈರ್ಯ ಕಳೆದುಕೊಳ್ಳದೆ ಕ್ರಮಬದ್ಧವಾಗಿ ಮುಂದುವರಿದರೆ ಅಂತಿಮವಾಗಿ ಫಲ ನಿಮ್ಮ ಪರವಾಗಿಯೇ ಬರುತ್ತದೆ. ಜನವರಿ ಇಪ್ಪತ್ತೈದು ಮತ್ತು ಮೂವತ್ತೊಂದು ದಿನಗಳು ಪ್ರಮುಖ ದಿನಾಂಕಗಳಾಗಿದ್ದು, ಈ ದಿನಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿ, ನಿರೀಕ್ಷಿತ ಉತ್ತರ ಅಥವಾ ಸ್ಪಷ್ಟ ನಿರ್ಧಾರ ಸಿಗುವ ಸಾಧ್ಯತೆ ಇದೆ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡಿದರೆ, ಮಂಗಳವಾರದ ದಿನ ಹನುಮಂತನ ಪೂಜೆ ಮಾಡುವುದು, ಕೆಂಪು ಹೂಗಳನ್ನು ಅರ್ಪಿಸುವುದು ಮತ್ತು ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮಂತ್ರಗಳನ್ನು ಜಪಿಸುವುದು ಮೇಷರಾಶಿಯವರಿಗೆ ಅತ್ಯಂತ ಅನುಕೂಲಕರ.
ಶನಿವಾರದ ದಿನ ಹಿರಿಯರಿಗೆ ಅಥವಾ ಅಗತ್ಯವಿರುವವರಿಗೆ ಆಹಾರ ದಾನ ಮಾಡುವುದು ಮತ್ತು ಸೇವೆ ಸಲ್ಲಿಸುವುದು ಶನಿಯ ಅನುಕೂಲಕ ಫಲವನ್ನು ಹೆಚ್ಚಿಸುತ್ತದೆ. ಗುರುವಾರದ ದಿನ ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು, ಗುರುಗಳ ಆಶೀರ್ವಾದವನ್ನು ಸ್ಮರಿಸುವುದು ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ಕಾರ್ಯಗಳಲ್ಲಿ ತೊಡಗುವುದು ಗುರುಗ್ರಹದ ಅನುಗ್ರಹವನ್ನು ವೃದ್ಧಿಸುತ್ತದೆ. ಕೊನೆಗೆ ಮೇಷರಾಶಿಯವರೇ, ಈ ಹದಿನಾರು ದಿನಗಳ ಅವಧಿ ನಿಮ್ಮ ಜೀವನದಲ್ಲಿ ಪರೀಕ್ಷೆ ಜೊತೆಗೆ ಅವಕಾಶಗಳನ್ನು ಸಮಾನವಾಗಿ ತರುತ್ತಿದೆ. ನೀವು ಕಳೆದ ದಿನಗಳಲ್ಲಿ ಅನುಭವಿಸಿದ ಕಷ್ಟಗಳು ನಿಮ್ಮನ್ನು ದುರ್ಬಲಗೊಳಿಸಿಲ್ಲ, ಅವು ನಿಮ್ಮನ್ನು ಇನ್ನಷ್ಟು ಬಲಿಷ್ಠರಾಗಿಸಿವೆ. ಈಗ ನಿಮ್ಮ ಮುಂದೆ ಇರುವ ಮಾರ್ಗ ನಿಧಾನವಾಗಿ ಸ್ಪಷ್ಟವಾಗುತ್ತಿದೆ. ತಾಳ್ಮೆ, ಶ್ರದ್ಧೆ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಹಿಡಿದುಕೊಂಡರೆ ನೀವು ಎದುರಿಸುವ ಯಾವುದೇ ಅಡಚಣೆಯನ್ನು ಜಯಿಸುವ ಶಕ್ತಿ ನಿಮ್ಮೊಳಗೆಯೇ ಇದೆ. ನಿಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಡಿ, ಕಾಲದ ಮೇಲೆ ವಿಶ್ವಾಸ ಇಡಿ. ವೈದಿಕ ಶಾಸ್ತ್ರದ ಮಾರ್ಗದರ್ಶನ ನಿಮ್ಮೊಂದಿಗಿದೆ. ನಿಮ್ಮ ಜೀವನದಲ್ಲಿ ಬೆಳಕು, ಸ್ಥಿರತೆ ಮತ್ತು ಆತ್ಮವಿಶ್ವಾಸ ತುಂಬುವ ಈ ಅವಧಿಯನ್ನು ಧೈರ್ಯವಾಗಿ ಸ್ವೀಕರಿಸಿ.